ತೇರ ನೀರಿ ಅಂಬರದಾಗ ನೇಸರು ನಗ್ತಾನೆ, ಮರಗಿಡ ತೂಗ್ಯಾವೆ ಹಕ್ಕಿ ಹಾಡ್ಯಾವೆ. ಕೊಕ್ಕರೆ ಇಲ್ಲಿ ಯಾಕೆ ಬಿದ್ದಿತ್ತೆ? ಏನಾಯ್ತು ಇದಕ್ಕೆ? ಅಯ್ಯೋ ಪಾಪ, ಕಾಲಿಗೆ ನೋವಾಗ್ಬಿಟ್ಟಿದೆ. ನಾಯಿನೋ ನರಿನೋ ಬಾಯ್ ಹಾಕಿರ್ಬೇಕು. ಹಿಂಗೆ ಬಿಟ್ರೆ ಸತ್ತೇ ಹೋಗ್ಬಿಡುತ್ತೆ. ಬೆಲ್ಲಕ್ಕಿ ಬೆಲ್ಲಕ್ಕಿ, ನಿನ್ನನ್ ಮನೆ ಕರ್ಕೊಂಡು ಹೋಗಿ ಔಷಧಿ ಹಾಕ್ತೀನಿ ಆಯ್ತಾ? ಬರ್ತೀಯ ನೀನ್ ನನ್ ಜೊತೆ? ಖುಷಿ ಅಜ್ಜಿ, ತಮನಿ ಮಾಮ ಅಜ್ಜಿ, ಅಪ್ಪು ಏನೋ ತಗೊಬಂದ ನೋಡಿ, ಬೇಗ ಬನ್ನಿ ಮಾಮ. ಅಯ್ಯೋ ದೇವ್ರ, ಏನೋ ಅಪ್ಪು, ಕೋಳಿ ಕಾಗೆ ಎಲ್ಲ ಆಯ್ತು, ಈಗ ಕೊಕ್ರೆನ್ ಹೊತ್ಕೊಂಡ್ ಬಂದ್ಯಾ? ಅಜ್ಜಿ ಇವತ್ತು ಇದ್ರ ಸಾರು ಮಾಡ್ತೀಯೇನಜ್ಜಿ? ಹ್ಞೂ ಅಮ್ಮ, ಮಾಡ್ ಹಾಕು. ಕಾಗೆ ತಿಂದವ್ರಿಗೆ ಇದೇನ್ ಮಹಾ, ಚೆನ್ನಾಗಿರುತ್ತೆ, ಕೋಳಿ ತರನೇ ಇರುತ್ತೆ, ಮಾಡ್ ಹಾಕು ತಿನ್ಲಿ ಅಲ್ವೇನೋ ಅಪ್ಪು? ಅಪ್ಪ ಪಾಪ, ಇದಕ್ ನೋವಾಗಿದೆ, ಇದಕ್ ಔಷಧಿ ಹಚ್ಚಿ ಸರಿ ಮಾಡೋಣ ಅಂತ ತಗೋ ಬಂದೆ, ತಿನ್ನೋಕಲ್ಲ. ಖುಷಿ, ನೀ ಹೋಗಿ ನೀರು ಫಸ್ಟ್ ಏಡ್ ಬಾಕ್ಸ್ ತಗೋಬಾ, ನನ್ ಬೆಳ್ಳಕ್ಕಿಗೆ ಮೆಡಿಸಿನ್ ಹಚ್ಚಿ ಬ್ಯಾಂಡೇಜ್ ಹಾಕೋಣ. ನೀನಿರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ, ನಗುತ್ತಲಿ ಕರೆದರೆ, ನಗುತ್ತಲಿ ಕರೆದರೆ ಮನದ ಸಂತೋಷ ಹಾಡಾದಂತೆ, ನೀನಿರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ. ಆಹಾ, ನನ್ ಬೆಳ್ಳಕ್ಕಿ, ನನ್ ರಾಜ, ತಿನ್ನು ತಿನ್ನು, ಎಷ್ಟು ಬೇಕಾದ್ರೂ ಮೀನ್ ಹಿಡ್ಕೊ ತಿನ್ನು.
Hello friends, कैसा लगा वीडियो कमेंट करके ज़रूर बताना।
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
इस वीडियो को पसंद है तो प्लीज़ एक लाइक कर दीजिए, शेयर कीजिए, और चैनल सब्सक्राइब। हेलो फ्रेंड्स, कैसा लगा वीडियो कमेंट करके ज़रूर बताना। अगर।
ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ, ಕುಣಿಸಲು ನಾನು ಕುಣಿಯುವೆ, ನೀನು ಮರೆಯುವೆ ಜಗವನ್ನೇ. ನೀನೆಲ್ಲೋ ಈ ಜೀವ ನಿನ್ನಲ್ಲೇ.
ಅಯ್ಯೋ ನೋಡಿದ್ರೇನ್ ಸೀತಕ್ಕ, ಆ ತಮ್ಮಣಿ ಮಗ ಅಪ್ಪು ಯಾವ್ದೋ ಕೊಕ್ಕರೆ ಹಿಡ್ಕೊಂಡು ಊರೆಲ್ಲ ಬಳಿತಿದ್ದಾನಂತೆ. ಆ ಹಕ್ಕಿ ಅವನ್ ಹೇಳ್ದಂಗೆ ಕೇಳುತ್ತಂತೆ ಮರ್ರೆ, ಅವನ್ ಹೇಳದ್ದಂಗೆ ಮಾಡ್ತಂತೆ ಕಣ್ರಿ.
ನೋಡ್ದೆ ನೋಡ್ದೆ, ಇಷ್ಟು ದಿನ ಮಕ್ಕಳ ಕಾಟ ಆಯ್ತು, ಇನ್ನು ಅವ್ ಜೊತೆಗೆ ಆ ಹಕ್ಕಿನೂ ಸೇರ್ಬಿಟ್ರೆ ಏನೇನ್ ತೊಂದ್ರೆ ಕೊಡ್ತಾವೋ ಏನೋ. ಸುಮ್ಮನೆ ಇರಬಾರ್ದು ಕಣೆ, ಅರಣ್ಯ ಇಲಾಖೆಗೆ ಕಂಪ್ಲೇಂಟ್ ಕೊಟ್ಬಿಡೋಣ, ಬಂದ್ ಕರ್ಕೊಂಡು ಹೋಗ್ತಾರೆ.
ಸರಿಯಾಗಿ ಹೇಳಿದ್ರಿ, ನಡೀರಿ ಹಂಗೆ ಮಾಡೋಣ.
ಓ ಗೆಳೆಯ, ಜೀವದ ಗೆಳೆಯ, ನೀನೆ ನನ್ನ ಪ್ರೀತಿ ಕಣೋ, ಪ್ರೀತಿಗೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ. ದೋಸ್ತು, ಏ ದೋಸ್ತು, ನೀನು ನಾನು ಇಬ್ರು ಒಟ್ಟಿಗೆ ಸೇರಿ ಊಟ ಮಾಡ್ಬಿಡೋಣ. ತಿನ್ನು, ಹೊಟ್ಟೆ ತುಂಬಾ ತಿನ್ನು, ಊಟ ಮಾಡು ಊಟ ಮಾಡು. ಅಜ್ಜಿ, ಹಿಂಗೆ ದಿನ ನನ್ನ ದೋಸ್ತಿಗೆ ಫಿಶ್ ಫ್ರೈ ಮಾಡ್ಕೊಡು. ಏ ಖುಷಿ, ರಿಂಕಿ, ನೀವು ಬೇಜಾರ್ ಮಾಡ್ಕೋಬೇಡಿ, ನನ್ನ ಫ್ರೆಂಡ್ಗೆ ಹೆಣ್ಮಕ್ಳಂದ್ರೆ ಇಷ್ಟನೇ ಇಲ್ಲ, ಅದಕ್ಕೆ ನಿಮ್ ಹತ್ರನೇ ಬರಲ್ಲ. ನಿಮ್ಗೆ ಆಡ್ಬೇಕು ಅನ್ಸುತ್ತೆ, ನೀವು ನನ್ನ ಫ್ರೆಂಡ್ ಜೊತೆ ಆಡಿ. ಆದ್ರೆ ನನ್ನ ಫ್ರೆಂಡ್ಗೆ ಹೊಡಿಬಾರ್ದು, ನೋವು ಮಾಡಬಾರ್ದು, ಸರಿನಾ? ನನ್ ಮುದ್ದು ರಾಜ, ಚೆನ್ನಾಗ್ ತಿನ್ನು. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡು ಬಾರು ಪ್ರೇಮ ಜೀವಿ.
ನೋಡಿ, ಈ ಪಕ್ಷಿನ್ ತಂದ್ ಮನೇಲಿ ಇಟ್ಕೊಂಡವ್ರು ಯಾರು? ಯಾಕೆ, ಯಾರು ಸರ್ ನೀವು? ನಾವು ಅರಣ್ಯ ಇಲಾಖೆಯಿಂದ ಬಂದಿದ್ದೇವೆ. ನಿಮ್ ಮನೇಲಿ ಕೊಕ್ಕರೆ ಹಿಡ್ಕೊಂಡ್ ಬಂದು ಇಟ್ಕೊಂಡಿದ್ದೀರಾ ಅಂತ ಕಂಪ್ಲೇಂಟ್ ಬಂದಿದೆ ನಮ್ಗೆ.
ಸರ್, ನಾವು ಹಿಡ್ಕೊಂಡ್ ಬಂದು ಇಟ್ಕೊಳ್ಳಿಲ್ಲ, ನಮ್ಮ ಮೊಮ್ಮಗನಿಗೆ ಪೆಟ್ಟಾಗಿ ಬಿದ್ದಿರೋದು ಸಿಕ್ತು, ಅದನ್ನ ಮನೆಗೆ ತಂದು ಉಪಚಾರ ಮಾಡ್ತಿದ್ದಾನೆ ಅಷ್ಟೇ ಸರ್.
ನೋಡಿ, ಅದನ್ನ ನಮಗೆ ಹ್ಯಾಂಡ್ ಓವರ್ ಮಾಡಿ. ಮನೆಯಲ್ಲೆಲ್ಲ ಸಾಕು ಹಂಗಿಲ್ಲ, ಪಕ್ಷಿಧಾಮಕ್ಕೆ ಇಲ್ಲ ಬಯಲ್ ಪ್ರದೇಶಕ್ಕೆ ಸೇರಿಸ್ಬೇಕು ಅಂತ ಆರ್ಡರ್ ಬಂದಿದೆ.
ಇಲ್ಲ, ನಾ ಕೊಡಕ್ಕಿಲ್ಲ, ನನ್ನ ಫ್ರೆಂಡ್ ಇದು ನನ್ನ ಹತ್ರನೇ ಖುಷಿಯಾಗಿದೆ. ಇದನ್ನ ನೀವು ತಕೊಂಡ್ ಹೋದ್ರೆ ಅದಕ್ಕೆ ಬೇಜಾರಾಗ್ಬಿಡುತ್ತೆ, ಅದು ನನ್ ಬಿಟ್ಟು ಎಲ್ಲೂ ಹೋಗಕ್ಕಿಲ್ಲ. ನೀವು ಬೇಕಾದ್ರೆ ನನ್ನ ಅಪ್ಪನ್ ತಕೊಂಡೋಗಿ, ಇಲ್ಲ ಅಂದ್ರೆ ಆ ಚಿಂಟು ಚಿಂಕಿನ್ ತಕೊಂಡೋಗಿ. ನನ್ನ ಫ್ರೆಂಡ್ ನಾನಂತೂ ಕೊಡಕ್ಕಿಲ್ಲ. ಅಜ್ಜಿ, ನೀನಾದ್ರೂ ಹೇಳಜ್ಜಿ ಇವ್ರಿಗೆ ನನ್ನ ಫ್ರೆಂಡ್ ಕೊಡಲ್ಲ ಅಂತ.
ಹಂಗ್ ಬಿಟ್ಟು ಹೋಗೋ ಹಂಗಿಲ್ಲಪ್ಪ ಹುಡ್ಗ, ಇಂಥ ಪಕ್ಷಿಗಳು ಅದ್ರ ಹಿಂಡಿನ ಜೊತೆನೇ ಇರ್ಬೇಕು. ಮನೆಗಳಲ್ಲಿದ್ರೆ ಅವಕ್ಕೂ ತೊಂದ್ರೆ, ನಿಮ್ಗೂ ತೊಂದ್ರೆ. ಬೇಜಾರ್ ಮಾಡ್ಕೋಬೇಡ, ಅದನ್ನ ಸರಿಯಾದ ಜಾಗಕ್ಕೆ ಸೇರ್ಸ್ಬಿಡ್ತೀವಿ.
ಬೆಳಕಿ ಬೆಳಕಿ ನಿನ್ ತಕೊಂಡೋಗ್ಬಿಡ್ತಾರಂತೆ, ನೀನ್ ಇಲ್ಲಿ ಇರ್ಬಾರ್ದಂತೆ. ಎಲ್ಲೇ ಇರು, ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು, ಎಲ್ಲೇ ಇರು, ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು.